ನೋಡಿ, ಇವತ್ತು ಸಾಮಾಜಿಕ ಮಾಧ್ಯಮ ಅನ್ನೋದು ಇವತ್ತಿನ ಒಂದು ಅನಿವಾರ್ಯತೆ ಆಗಿದೆ. ನಾವು ಅದರಿಂದ ಹೊರತಾಗಿ ಬದುಕನ್ನು ಕಲ್ಪಿಸಿಕೊಳ್ಳಕ್ ಆಗೋದೇ ಇಲ್ಲ. ಇವತ್ತು ಆ, ರೋಹಿತ್ ಒಂದು ಮಾತಾಡಿದ್ರು, ಮುಂಚೆ ಎಲ್ಲ ಎಜುಕೇಶನ್ ಅನ್ನೋದು ಶಿಕ್ಷಣ ಅಂತಿತ್ತು, ಸೈನ್ ಹಾಕಕ್ ಬರಬೇಕು ಅಂತಿತ್ತು. ಆನಂತರ ನಮ್ಮ ಕಾಲಕ್ಕೆ ಏನಾಯ್ತು, ಕಂಪ್ಯೂಟರ್ ಬರಬೇಕು, ಕಂಪ್ಯೂಟರ್ ಇಲ್ದಿದ್ರೆ ಎಜುಕೇಟ್ ಅಲ್ಲ ಅಂತ. ಆದ್ರೆ ಇವತ್ತೇನಾಗಿದೆ ಅಂದ್ರೆ, ಸಾಮಾಜಿಕ ಮಾಧ್ಯಮದಲ್ಲಿ ನೀವು ತೊಡಗಿಕೊಳ್ಳದೇ ಇದ್ರೆ ನಿಮ್ಮ ಎಜುಕೇಶನ್ ಕಂಪ್ಲೀಟ್ ಆಗಲ್ಲ ಅನ್ನೋ ಅರ್ಥದಲ್ಲಿ. ಅದು ಅದ್ರ ಜೊತೆಗೆ ಒಂದು ಎಚ್ಚರಿಕೆ ಬೇಕು. ಸಾಮಾಜಿಕ ಮಾಧ್ಯಮ ಅನ್ನೋದು ಎರಡು ಅಲಗಿನ ಕತ್ತಿ ಅಂತೇಳಿ, ಅದನ್ನ ಬಳಸುವಾಗ ಎಚ್ಚರಿಕೆಯಿಂದ ಸಮಾಜಕ್ಕೆ ಅನ್ಯಾಯ ಆಗದಾಗೆ, ನಮ್ಮಿಂದ ಇನ್ಯಾರಿಗೂ ಅವಮಾನ ಆಗದಾಗೆ, ಅಥವಾ ಬೇರೆ ಏನೋ ಅವರು ಒಂದೆರಡು ಮೂರು ಮಾತಾಡಿದ್ರು ಬಾಡಿ ಶೇಮಿಂಗ್ ಇತ್ಯಾದಿಗಳೆಲ್ಲ ಆಗುತ್ತೆ ಇಲ್ಲಿ ಅಂತ, ಅದನ್ನೆಲ್ಲ ಮೀರಿ ನಮ್ಮ ವಿಚಾರವನ್ನ, ನಮ್ಮ ಚಿಂತನೆಯನ್ನ ನಾಲ್ಕು ಸಮಾಜಕ್ಕೆ, ಸಮಾಜದ ನಾಲ್ಕು ಜನರಿಗೆ ಹೇಳುವಂತೆ ಆಗಬೇಕು. ಮತ್ತು ಅದರಿಂದ ನಮ್ಮ ಒಂದು ದೇಶ, ದೇಶದ ಉದ್ಧಾರ ಆಗುವಂತ ಯೋಜನೆಗಳನ್ನ ತರುವಂತ, ನಮ್ಮ ಸರ್ಕಾರಗಳನ್ನ ನಾವು ನಮ್ಮ ಆ, ಅಭಿವ್ಯಕ್ತಿಯ ನೆಲೆಯಲ್ಲಿ ನಮಗೆ ಬೇಕಾದದನ್ನು ಸರ್ಕಾರದಿಂದ ಪಡೀತಕ್ಕಂಥ, ಅಥವಾ ಸರ್ಕಾರ ಕೊಡೋ ಸವಲತ್ತುಗಳನ್ನ ನಾಲ್ಕು ಜನರಿಗೆ ಹೇಳ್ತಕ್ಕಂಥ ಈ ಎಲ್ಲ ಕೆಲಸಗಳನ್ನು ಆಗಬೇಕು ಅಂತ.
ಇವತ್ತಿನ ಯುವ ಜನಾಂಗ ಆ್ಯಕ್ಚುಲಿ ಈ SOCIAL MEDIA ದುರುಪಯೋಗ ಮಾಡ್ಕೊಳ್ತಿದ್ದಾರೆ ಜಾಸ್ತಿಯಾಗಿ. ಯಾಕೆಂದರೆ ಅವರಿಗೆ ಸ ಪ್ರಾಪರ್ ಒಂದು ಡೈರೆಕ್ಷನ್ ಏನು ಮಾರ್ಗದರ್ಶನ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಒಂದು ಉತ್ತಮ ಪ್ರಯತ್ನ ಮಾಡಿ ಮಾಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಉತ್ ಏನು ಹೇಳ್ತೀವಿ ಅಂದರೆ ಪ್ರೊಡಕ್ಟಿವ್ ಟೈಮನ್ನು ಯಾವ ರೀತಿ ಸದುಪಯೋಗ ಮಾಡ್ಕೊಳ್ಬೋದು, ಈ ಸೋಷಿಯಲ್ ಮೀಡಿಯಾನ ಯಾವ ರೀತಿ ಉತ್ತಮವಾಗಿ ಉಪಯೋಗಿಸ್ಬೋದು, ನಮ್ಮ ಜೀವನ ಮೌಲ್ಯಗಳು, ಮಾನವೀಯ ಮೌಲ್ಯಗಳನ್ನು, ಆದರ್ಶಗಳನ್ನು ಯಾವ ರೀತಿ ಯುವಕರಲ್ಲಿ ಬಿತ್ತಿಸ್ಬೋದು, ಬೆಳೆಸ್ಬೋದು ಅನ್ನೋದಕ್ಕೆ ಒಂದು ಉತ್ತಮ ಪ್ರಯತ್ನ ಮಾಡಿದ್ದೀರಿ. ಧನ್ಯವಾದಗಳು.
SOCIAL MEDIA ಅನ್ನುವಂತಹದ್ದು ನಮಗೆ ಎಷ್ಟು ಎಫೆಕ್ಟ್ಸ್ ಆಗುತ್ತೆ, ಹಾಗೆ ಯಾವ ರೀತಿಯೆಲ್ಲ ನಮಗೆ ಒಳ್ಳೆಯ ರೀತಿಯ ಅನುಭವಗಳನ್ನ ಕೊಡುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ.
ಸೋಷಿಯಲ್ ಮೀಡಿಯಾದ ಬಗ್ಗೆ ಈ ತರದೊಂದು ಜಾಗೃತಿ ಕಾರ್ಯಕ್ರಮಗಳು ನಡೀತಾ ಇರಬೇಕು ಅವಾಗವಾಗ. ಯಾಕಂದ್ರೆ ನಮ್ಮಲ್ಲಿ ಸಾಮಾಜಿಕ ಜಾಲತಾಣಗಳನ್ನ ಬಳಸೋರಿದ್ದಾರೆ, ತುಂಬಾ ಅಗ್ರೆಸಿವ್ ಆಗಿ ಬಳಸ್ತಾರೆ. ಆ ಆದ್ರೆ ಏನಂತಂದ್ರೆ ಬಹಳ ಬೇಗ ಪ್ರತಿಕ್ರಿಯೆ ಮಾಡ್ತಾರೆ, ಅಷ್ಟೇ ಬೇಗ ಮರೆತು ಬಿಡ್ತಾರೆ ಯಾವ್ದೋ ಒಂದು ಇಶ್ಯೂ ತಗೊಂಡಾಗ. ಹೀಗಾಗಿ ಅದನ್ನ ಒಂದ್ ಯಾವ್ದೋ ನರೇಟಿವ್ ಬಿಲ್ಡಿಂಗ್ ಆಗಿರ್ಬೋದು, ನಮ್ಮ ರಾಷ್ಟ್ರದ ಪರವಾಗಿ ಬೇಕಾಗಿರುವಂತಹ ಸಂಗತಿಗಳನ್ನ ಒಗ್ ಒಗ್ಗೂಡಿಸೋದಾಗಿರ್ಬೋದು, ಈ ವಿಧ ಒಂದು ದಾರಿಯಲ್ಲಿ ಕೆಲಸಗಳು ನಡಿಬೇಕಾಗಿದೆ. ಸೊ ಅದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮ ಆಗಿತ್ತು. ಮತ್ತು ಸೋಷಿಯಲ್ ಮೀಡಿಯಾವನ್ನ ತುಂಬಾ ಆ ಸಮಚಿತ್ತದಿಂದ ಬಳಸುವಂತವ್ರದ್ದೊಂದು ಏನಂತಂದ್ರೆ ಆ ಗುಂಪು ನಮ್ಗೆ ಇಲ್ಲಿ ಸಿಕ್ತು. ಆ ಅವರ ಒಂದು ಮಾರ್ಗದರ್ಶನದ ಅಡಿಯಲ್ಲಿ ನಾವ್ ಇನ್ನೂ ಚೆನ್ನಾಗಿ ಒಂದು ಸೊ ಸಾಮಾಜಿಕ ಜಾಲತಾಣ ಜಾಲತಾಣಗಳನ್ನ ಬಳಸ್ಕೊಂಡು ರಾಷ್ಟ್ರವನ್ನ ಕಟ್ಟುವ ಎಡೆಗೆ ಆ ಮುಂದುವರಿಯಬಹುದು ಅಂತ ನನಗನ್ಸುತ್ತೆ.